ಅಂತ ಹೇಳಿದರು. ಭಗವಾನ್ ಪೂಜ್ಯಪಾದ ಶಂಕರಾಚಾರ್ಯರು ಒಂದು ಬಹಳ ಅಪರೂಪದ ಗ್ರಂಥವನ್ನು ಬರೆದಿದ್ದಾರೆ. ಅದರ ಹೆಸರು ಪ್ರಶ್ನೋತ್ತರ ಮಣಿಮಾಲಾ. ಬಹಳ ಅಪರೂಪದಲ್ಲಿ ಅಪರೂಪದ ಗ್ರಂಥ ಇದು. ಯಾವುದ್ರಿ? ಪ್ರಶ್ನೋತ್ತರ ಮಣಿಮಾಲಾ. ಪ್ರಶ್ನೆ ಉತ್ತರ ರೂಪದಲ್ಲಿ ಹಲವಾರು ಶ್ಲೋಕಗಳನ್ನು ರಚನೆ ಮಾಡಿದ್ದಾರೆ. ಇವತ್ತೊಂದು 5ನೇ ಶ್ಲೋಕದ, ಆ ಪ್ರಶ್ನೋತ್ತರ ಮಣಿಮಾಲ ಗ್ರಂಥದ 5ನೇ ಶ್ಲೋಕದ ಒಂದು ವಾಕ್ಯವನ್ನು ಚಿಂತನ ಮಾಡ್ತಾ ಇದ್ದಾರೆ. ಪೂರ್ತಿ ಶ್ಲೋಕ ಹೇಳುತ್ತೇನೆ, ಎಲ್ಲ ವಾಕ್ಯಗಳಿಗೂ ಅರ್ಥ ಹೇಳುತ್ತೇನೆ. ಇವತ್ತಿನ ವಾಕ್ಯವನ್ನು ವಿಶೇಷವಾಗಿ ಚರ್ಚೆ ಮಾಡ್ತೇನೆ. ಕೋವಾ ದರಿದ್ರೋ ಹಿ ವಿಶಾಲ ತೃಷ್ಣಃ ಶ್ರೀಮಾಂಚ ಕೋ ಯಸ್ಯ ಸಮಸ್ತದೋಷಃ ಜೀವನ್ಮೃತೋ ಕಸ್ತು ನಿರುದ್ಯಮೋ ಯಃ ಕೋವಾಮೃತ ಸ್ಯಾತ್ ಸುಖದಾ ನಿರಾಶಾ. ಇದು ಪ್ರಶ್ನೋತ್ತರ ಮಣಿಮಾಲದ 5ನೇ ಶ್ಲೋಕ. ಪ್ರಶ್ನೆ ಮೊದಲು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಸರಿಯಾದ ಉತ್ತರ ಹೇಳ್ತಾರೆ. ಪ್ರಶ್ನೆನೂ ಸರಿ ಇರಬೇಕು, ಪ್ರಶ್ನೆಗೆ ಉತ್ತರನೂ ಸರಿ ಇರಬೇಕು. ಒಮ್ಮೊಮ್ಮೆ ಪ್ರಶ್ನೆ ಸರಿ ಇರ್ತದೆ, ಉತ್ತರ ಸರಿ ಇರಂಗಿಲ್ಲ. ಸ್ಕೂಲ್ನಾಗ ಎಜುಕೇಷನ್ ಟೆಸ್ಟ್ ಮಾಡಲಿಕ್ಕೆ BO ಸಾಬ್ರು ಬಂದಿದ್ರು. BO ಸಾಬ್ರು ಕೇಳಿದ್ರಂತ, ಇತಿಹಾಸ ಜ್ಞಾನ ಮಕ್ಕಳಿಗೆ ಎಷ್ಟಾಗ್ಯದ ನೋಡ್ಬೇಕಂತ ಹೇಳಿ. ಮಕ್ಕಳೇ, ನಾವೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಬೇಕು. ಸಾರ್ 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 ಸಾರ್, ಈ ಮಕ್ಕಳು ಭಾಳ ಸಂಬಂಧ ನಮಗೆ. 1700 ಮಕ್ಕಳು ಓದ್ತವ. ಸಮಯ ಸಿಕ್ಕಾಗ ಅವ್ರ ಜೊತೆ ಒಡನಾಡ್ತಿರ್ತೀನಿ ನಾನು. ಒಂದೇನ್ರ ಕೇಳಿದ್ರೆ ಸಾಕು ಮಕ್ಕಳು ಈಗಂತೂ ಭಾಳ ಹುಷಾರು, ಹಿಂಗೆ ಕೈ ಮಾಡ್ತಿರ್ತಾರೆ, ಏನಂತಾರೋ ಗೊತ್ತಾಗಂಗಿಲ್ಲ ಒಮ್ಮೊಮ್ಮೆ. ಸಾರ್ ಸಾರ್ ಕೇಳ್ರಿ ಸರ್ ಹೇಳ್ತೀವಿ ಅಂತ ಹುಡುಗರು ತಯಾರಾದವು.
ನಾವು ಭಾಳ ಹುರುಪಿನಿಂದ ಪ್ರಶ್ನೆಗೆ ಉತ್ತರ ಕೂಡ ಬರ್ತಾವಲ್ಲ, ಅವು ಕೇಳಂಗಿಲ್ಲ ನಾವು. ಅವು ತುಕುಡ್ಸುವಂತ ಕುಂತಿರ್ತಾವ ನೋಡ್ರಿ ಹಿಂದಿನ ಬೆಂಚಿಗೆ, ಅವ್ರನ್ನ ಎಬ್ಸಿ ಎಬ್ಸಿ ಕೇಳ್ತಿರ್ತೀವಿ ನಾವು. ಹುಡುಗರೆಲ್ಲ ಭಾಳ ಹುರುಪಿದ್ದು ತಿಮ್ಮ ಹಿಂದಿನ ಬೆಂಚಿಗೆ ತೂಕುಡ್ಸ್ಕೋ ಅಂತ ಕುಂತಿದ್ದ. ಅವನ ಎಬ್ಬಿಸಿ ಕೇಳಿದ್ರಿ ಇವರು, ಶಿವಧನುಸ್ಸನ್ನ ಮುರಿದವರು ಯಾರು? ನಿಮಗೇನ್ರ ಗೊತ್ತದ? ನಿಮಗೂ ಗೊತ್ತಿಲ್ಲ, ಗೊತ್ತಾಯ್ತು ನನಗೆ. ಭಾಳ ಮಂದಿಗೆ ನಿಮಗೂ ಗೊತ್ತಿಲ್ಲ. ಶಿವಧನುಸ್ಸನ್ನ ಮುರಿದವರು ಯಾರು? ಅವ ವಾರದಾಗ ಮೂರ ದಿನ ಸ್ಕೂಲಿಗೆ ಬರೋ ಮನುಷ್ಯ ತಿಮ್ಮ. ಏನು ಹೇಳ್ಬೇಕು, ನಿದ್ದೆ ಮಾಡೋವಾಗ ಎಬ್ಬಿಸಿ ಕೇಳಕ್ ಹತ್ಯಾರ. ಅವ ಇಂಥ ಮನುಷ್ಯ ತಿಮ್ಮ ಮನೆಗೆ ಹೋಗಿ ಮಮ್ಮಿಗೆ ಹೇಳ್ತಿದ್ದಂತ, ಮಮ್ಮಿ ನನಗೆ ಬರೇ ಸಾಲ್ಯಾಗ ಹೊಡಿತಾರ, ನಾ ಸಾಲಿಗೆ ಹೋಗಂಗಿಲ್ಲ. ಯಾಕೆ ಹೊಡಿತಾರೋ, ನೀ ಏನಾರ ಕೀಟಲೆ ಮಾಡ್ತಿರಬೇಕು. ಮಮ್ಮಿ ನಾ ಅಂಥ ಕೀಟಲೆ ಏನು ಮಾಡಂಗಿಲ್ಲ, ಆದರೂ ನನಗೆ ಎಬ್ಸಿ ಎಬ್ಸಿ ಹೊಡಿತಾರ ಅಂದಂತ. ಸುಮ್ಮ ಸುಮ್ಮನೆ ಹ್ಯಾಂಗೆ ಹೊಡಿತಾರೋ ನಿನಗೆ ಎಬ್ಸಿ ಎಬ್ಸಿ ಅಂದ್ರೆ, ನನ್ನ ಪಾಡಿ ನಾ ಸುಮ್ಮ ಅನ್ಕೊಂಡಿರ್ತೀನಿ ಮಮ್ಮಿ, ನನಗೆ ಎಬ್ಸಿ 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 ಹೊಡಿತಾರ. ಇಂಥ ಮನುಷ್ಯ ಅವ ಏನ್ರಿ. ಅವನಿಗೆ ಎಬ್ಸಿ ಇವ್ರು ಕೇಳಕತ್ಯಾರ, ಯಾರು ಶಿವಧನುಸ್ಸನ್ನ ಮುರಿದವರು? ತಿಮ್ಮ ನೀತಿಗಣಾಗಿದ್ದವ ಅನ್ನಂತ, ಸಾರ್ ನಾ ಮುರಿದಲ್ರಿ ಅದನ್ನ ಅನ್ನಂತವ. ಇದು ರಾಮಾಯಣದ ಕತೆ ಗೊತ್ತದಿಲ್ಲ ನಿಮಗೆ? ರಾಮಾಯಣದಲ್ಲಿ ರಾಮ ಶಿವಧನುಸ್ಸನ್ನ ಮುರಿದ, ಸೀತೆಯನ್ನ ವರಿಸಿದ. ಇದು ಕತೆ ಗೊತ್ತದ ನಿಮಗೆ? ಮತ್ತೇನು ನಿಮಗೂ ಮತ್ತೇನು ತಿಮ್ಮನ ಕಂಪನಿ ಅದ್ರಿ ಮತ್ತೇನು? ನಾ ಮುರಿದಿಲ್ರಿ, ಅದು ಮುರಿದ ದಿವಸ ನಾ ಸಾಲಿಗೆ ಬಂದಿಲ್ರಿ ಅಂದಂತವ. ಯಾರು ಮುರಿದಾರೋ ನನಗೆ ಗೊತ್ತಿಲ್ಲ, ನಾ ಮಾತ್ರ ಮುರಿದಿಲ್ರಿ ಎಲ್ಲ ಹತ್ತದ. ಅವ ರಾಮ್ ಮುರಿದಾನ ಇತಿಹಾಸದಾಗ, ಇವ ನಾ ಮುರಿದಿಲ್ರಿ ಅಂತ ಕುಂತ. ಇನ್ನು ಎಷ್ಟು ಗೊತ್ತಿಲ್ಲಲ್ಲ ಈ ಮಕ್ಕಳಿಗೆ ಇತಿಹಾಸ ಅಂತ ಹೇಳಿ ಮಾಸ್ತರ್ನ ಕರೆದು ಕೇಳಿದರು, ಏನ್ರಿ ಹುಡುಗ ಹಿಂಗಂತಾನಲ್ಲ, ಆ ಹುಡುಗ ಅಂತವಲ್ರಿ, ಬರೇ ನಿದ್ದೆ ಮಾಡ್ತದ ಕರೆ ಅವ ಇಂತ.
ಇವ್ ಮಾಸ್ತರ ಭಾರಿ ಶಾಕ್ ಆಯ್ತ್ರಿ. ಯಾರಿಗೆ? BO ಆಫೀಸರ್ಗೆ ಭಾಳ ಶಾಕ್ ಆಯ್ತು. ಹೆಡ್ ಮಾಸ್ಟರ್ ಕರೆಸಿದ, ಏನು ಹ್ಯಾಂಗ್ ಕಲಿಸ್ತಾರಿಲ್ಲಿ? ಅವನ್ ವಿದ್ಯಾರ್ಥಿ ಅಂತಾನ ನಾ ಮುರಿದಿಲ್ಲ ಅಂಥೇಳಿ, ಇವ ಕಲಿಸಿದ ಇತಿಹಾಸ ಕಲಿಸಿದ ಸಹ ಶಿಕ್ಷಕ ಅಂತಾನ ಹುಡುಗ ಅಂತವಲ್ಲ ಅಂತ ಹೇಳಿ ಮುರಿದ್ರೆ ಯಾರು? ಅವ ಹೆಡ್ ಮಾಸ್ಟರ್ ಅಂದಂತ, 10 ಬಾರಿ ನಾನು 10 ಬಾರಿ ನಿಮ್ಗೆ ನಾನು ರಿಕ್ವೆಸ್ಟ್ ಮಾಡೀನಿ, ಒಂದು ಪ್ಯೂನ್ ನಮ್ಮ ಶಾಲೆಗೆ ವ್ಯವಸ್ಥೆ ಮಾಡ್ರಿ ಅಂಥೇಳಿ. ನೀವು ವ್ಯವಸ್ಥೆ ಮಾಡಿಲ್ಲ, ಸಂಡೇ ದಿವಸ ಯಾವ ಮುರಿದು ಹೋಗ್ಯಾನ ಯಾವ ಗೊತ್ತ್ರಿ ಅಂತ ಇವ ಅಂದಂತ. ಹೆಡ್ ಮಾಸ್ಟರ್ ಮತ್ತೆ ಇವ ಎಲ್ತನ ಹೋಯ್ತಪ್ಪ ಇದು ಹಿಂಗೆ ಅಂತಂದ್ರೆ, ನಾನು ವಿಷಯ ಭಾಳ ಹೇಳೋದೈತೆ, ಅದಕ್ಕೆ ಸಂಕ್ಷಿಪ್ತ ಮುಗಿಸ್ತೀನಿ. ಎಜುಕೇಷನ್ ಮಿನಿಸ್ಟರ್ ತನಕ ಹೋಯ್ತು. ಕೊನೆಗೆ ವಿಧಾನಸಭಾದಲ್ಲಿ ಚರ್ಚೆಗೆ ಬಂತು. ಚೀಫ್ ಮಿನಿಸ್ಟರ್ ಅಂದ್ರಂತ, ಏನೋ ಇದು ಕಿರಿಕಿರಿ ಎಜುಕೇಷನ್ ಮಿನಿಸ್ಟ್ರಿಗೆ ಅಂದಂತ. ಆ ಶಿವಧನುಸ್ಸು ಇಡೀ ಜಗತ್ತಿನ ತುಂಬ ದಿವಸ ವಾರ್ತಾದಾಗ ಬರೀ ಅದನ್ನೇ ಹೇಳ್ತಾರ, ದಿವಸ ಚರ್ಚೆ ಅದ. ಎಷ್ಟು ಅದನ್ನು ತಲೆ ಕೆಡಿಸಿರಿ? ವಿರೋಧ ಪಕ್ಷದವರು ಯಾರು ಮುರಿದವರು ಅದು ಬೇಕು, we want justice ಎಲ್ಲ ಹತ್ತಿದ್ರಂತ ಅವರು. ಹಿಂಗಾದ್ರೆ ಎಜುಕೇಶನ್ ಯಾವಾಗ ಸುಧಾರಣೆ ಆಗ್ಬೇಕು? ಇದು ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾರಿಗೆ? ಶಿವಧನಸ್ಸನ್ನು ಮುರಿದವರಿಗೆ ಶಿಕ್ಷೆ ಆಗಲೇಬೇಕು. ನಿಮ್ಮದು ಷಂಡ ಸರ್ಕಾರ, ಮುರಿದವ್ರು ಹಿಡ್ಲಕ್ಕಾಗಲ್ದು ಅಂತಂದ ಮೇಲೆ ನಿಮ್ಮದು ಷಂಡ ಸರ್ಕಾರ ಅಂತ ಅವರೆಲ್ಲ ಕತ್ತಾರೆ. ಅದಕ್ಕೆ ಇವ ಚೀಫ್ ಮಿನಿಸ್ಟರ್ ಅಂದಂತ, ಏನು ಕಿರಿಕಿರಿನೋ ಇದು? ಒಂದು ವಾರ ಆಯ್ತಪ್ಪ, ಬರೇ ಟಿವ್ಯಾಗ ಅದೇ ಹೊಂಟದ, ಯಾರು ಮುರಿದವ್ರು ಯಾರು ಮುರಿದವರು, ಯಾಕೆ ಇಷ್ಟ್ಯಾಕೆ ಕಿರಿಕಿರಿ, ಯಾರ ಮುರಿಲಿ ಒಂದು ಹೊಸದು ಮಾಡಿಸಿಡು ಹೋಗು ಅಂತವ.
ಇದು ಹಿಂಗೆ ಎಜುಕೇಷನ್ ಮಹಾರಾಷ್ಟ್ರದಾಗಿಲ್ಲ. ಆ ಕಡೆ ಏನ್ರಿ, ನಮ್ಮ ಸುತ್ತಮುತ್ತಲೂ ಬಿಟ್ಟು ಆ ಕಡೆ ದೂರ. ಇಲ್ಲ ನೋಡ್ರಿ, ಪ್ರಶ್ನೆ ಏನೋ ಸರಿ ಕೇಳ್ಯಾರ, ಉತ್ತರ ಬರಬರಿ ಇಲ್ಲ. ಕೆಲವೊಮ್ಮೆ ಪ್ರಶ್ನೆನೂ ಸರಿ ಇರಂಗಿಲ್ಲ, ಉತ್ತರನೂ ಸರಿ ಇರಂಗಿಲ್ಲ. ಬರೀ ಇದನ್ನೇ ಹೇಳ್ಕೊಂತ ಕುಂದ್ರದು ಬೇಡ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಪ್ರಶ್ನೆ ಮಾಡಿ ಅವರೇ ಉತ್ತರ ಎಷ್ಟು ಸೊಗಸಾಗಿ ಹೇಳಿದ್ದಾರೆ. ಏನು ಪ್ರಶ್ನೆ ಐತಿ? ಕೋವಾ ದರಿದ್ರ. ಕೋವಾ ದರಿದ್ರ ಅಂದ್ರೆ ಏನು? ಪ್ರಶ್ನೆ ಏನು? ಯಾವಪ್ಪ ಬಡವ? ಯಾರು ಬಡವ? ಬಹುತೇಕ ಪ್ರಪಂಚದಲ್ಲಿ ಆಫ್ರಿಕಾ ಖಂಡದೊಳಗ ನಾವು ಬಡತನವನ್ನು ಬಹಳ ಕಾಣ್ತೀವಿ. ಇವತ್ತು ಇಂಡಿಯಾ ಇನ್ನು ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ವಿಶ್ವದ ಮೂರನೆಯ ಸ್ಥಾನಕ್ಕೆ ಇರ್ತದೆ ಶ್ರೀಮಂತರ ಪಟ್ಟಿಯೊಳಗೆ. ಯಾರಿಗೆ ಬೇಸಿಕ್ ನೀಡ್ಸು ಪ್ರೊವೈಡ್ ಆಗ್ತಾ ಇಲ್ಲ, ಏನಂತಾರೆ ಅದಕ್ಕೆ? ಮೂಲಭೂತ ಸೌಕರ್ಯಗಳು, ಅವುಗಳಿಂದ ವಂಚಿತರಾಗಿ ಕೆಲವರು ಬಡತನದಲ್ಲಿ ಬದುಕ್ತಾ ಇದ್ದಾರೆ. ಬಡತನದ ರೇಖೆ ಅಂತ ಗುರುತಿಸಿದ್ದಾರೆ, ಹೇಗಿದ್ದವರು ಬಡವರು ಅಂತೇಳಿ. ಅದಕ್ಕಿಂತಲೂ ಬಡತನದ ರೇಖೆಗಿಂತಲೂ ಕೆಳಗೆ ಬದುಕೋರು ಅದಾರ. ಅವರಿಗೆ ಅರಿವೇ ಇಲ್ಲ, ಅರಿವು ಶಿಕ್ಷಣ ಇಲ್ಲ, ಆಶ್ರಯ ಇಲ್ಲ, ಉಡಲು ತೊಡಲು ಅರಿವೇ ಇಲ್ಲ. ಇವೆಲ್ಲ ಬೇಸಿಕ್ ನೀಡ್ಸ್. ವಿದ್ಯುತ್ ಎಂಬುದು ಇವತ್ತು ಬೇಸಿಕ್ ನೀಡ್ಸ್ ಆಗಿದೆ, ರಸ್ತೆ ಎಂಬುದು ಬೇಸಿಕ್ ನೀಡ್ಸ್ ಆಗಿದೆ, ನೀರು, ಆಹಾರ, ಅರಿವು, ಆಶ್ರಯ, ಆಶ್ರಯ ಅಂದರೆ ಮನಿ, ಇವೆಲ್ಲ ಮನುಷ್ಯನಿಗೆ ಬೇಸಿಕ್ ನೀಡ್ಸ್ ಇದೆ. ಇಂಥ ಬೇಸಿಕ್ ನೀಡ್ಸು ವಂಚಿತರಾದವರಿಗೆ ನಾವು ಬಡವರು ಅಂತ ವ್ಯಾಖ್ಯಾನ ಮಾಡ್ತೀವಿ. ಆದರೆ ಬಡವನ ವ್ಯಾಖ್ಯಾನವನ್ನು ಶಂಕರರು ಬಹಳ ತಾತ್ವಿಕವಾಗಿ ವೈಶಿಷ್ಟ್ಯಮಯವಾಗಿ ಬಡವನ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ. ಯಾರಿಗೆ ಬಡವ ಅನ್ನಬೇಕಪ್ಪ?
ಹೊಟ್ಟೆ ಹಸಿದವ, ಹಸಿದ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಕಷ್ಟಪಡುವವ ಇವ ಬಡವ ಅಂದೆವು. ನನಗೊಮ್ಮೆ ಭಾಳ ಆಶ್ಚರ್ಯ ಅನ್ನಿಸ್ತದೆ. ಹೊಟ್ಟೆ ಹಸದವನು ಬಳಲುತ್ತಾ ಇದ್ದಾನ, ಹೊಟ್ಟೆ ಹಸಿಲಾರ್ದವನು ಬಳಲ್ತಾ ಇದ್ದಾನೆ, ಹೊಟ್ಟೆ ಹಸಿಲಾರ್ದವನೇ ಹೆಚ್ಚಿಗೆ ಬಳಲುತ್ತಾ ಇದ್ದಾನೆ ಇವತ್ತಿನ ದಿನಮಾನದಲ್ಲಿ. ಯಾಕೆ ಗೊತ್ತಾಗ್ತದ? ಹೊಟ್ಟೆ ಹಸಿವ ಆಗವಲ್ದು. ಎಷ್ಟು ಮಂದಿಗೆ ಹೊಟ್ಟೆ ಹಸಿಲಾಗ್ತಿದ್ರಿ? ಈ ಭೌತಿಕ ಸಮೃದ್ಧಿ ಹೊಂದಿದಂಥ, ಸಂಪತ್ತು ಹೊಂದಿದಂಥ ಭಾಳ ಜನ ಶ್ರೀಮಂತರು ನೋಡ್ತೀವಿ ನಾವು. ಅವರು ಹೊಟ್ಟೆ ಹಸಿಬೇಕಾದ್ರೂ ಒಂದು ಗುಳಿಗೆ ತಗೋಬೇಕು, ಉಣದಕ್ಕಿಂತ ಮೊದಲು ಒಂದು ಗುಳಿಗೆ, ಉಂಡ ಮ್ಯಾಲ ಉಂಡದ್ದು ಕರಗ್ಲಾಕ ಒಂದು ಗುಳಿಗೆ, ಕರಗಿದ್ದು ಹೊರಗೆ ಹಾಕ್ಲಾಕ ಒಂದು ಗುಳಿಗೆ. ಯಾವ ಪಾಡಂತೀರಿ ನೀವು ಇಬ್ಬರು ಪೈಕಿ ಒಳಗೆ? ಬಡವನ ವ್ಯಾಖ್ಯೆಯನ್ನ ಬಹಳ ಸೊಗಸಾಗಿ ಮಾಡಿದ್ರಿ ಇಲ್ಲಿ. ಏನಂತ? ಕೋವ ದರಿದ್ರೋ. ಯಾವಪ್ಪ ದರಿದ್ರ ಅಂದ್ರ ಹಿ ವಿಶಾಲ ತೃಷ್ಣ. ನಿಶ್ಚಿತವಾಗಿ ಹೇಳ್ತೇವೆ, ಈ ಪದವನ್ನು ಬಳಸಿದಾರಲ್ರಿ, ಕೋವಾ ದರಿದ್ರೋ ಹಿ ವಿಶಾಲ ತೃಷ್ಣ. ಯಾವಪ್ಪ ದರಿದ್ರ, ದಟ್ಟ ದರಿದ್ರ ಅಂತೀವಿ ನಾವು, ಮತ್ತೆ ದರಿದ್ರ ಅನ್ನಂಗಿಲ್ಲನ್ರಿ. ದಾರಿದ್ರ್ಯವನ್ನ ಆ ಅಷ್ಟ ದರಿದ್ರ ವಿನಾಶಕ ಲಿಂಗಂ. ಬಡತನ 8 ನಮೂನಿ ಅದ ಅಂತ. ಇಲ್ಲದಕ್ಕೊಂದು ಬಡತನ ಆದ್ರೆ ಇದ್ದೂ ಬಡವರದ ಒಂದಿಷ್ಟು. ಎಷ್ಟು ಶ್ರೀಮಂತ ಅದ ಅಂದ್ರೆ ತೋಣೆ ಮಾಡೋದ್ರಿ? ಎಷ್ಟು ಶ್ರೀಮಂತ ಅದಾನ ತೋಣೆ, ಸಕ್ರೆ ಫ್ಯಾಕ್ಟ್ರಿ ಮಾಲಕ ಅದಾನ, ಕಹಿ ಚಾನೆ ಕುಡೀತಾನ. ಯಾಕ ಯಾಕೆ ಹೇಳ್ರಿ? ಶುಗರ್ ಬಂದದ. ಶುಗರ್ ಬಂತಂದ್ರೆ ಮುಗೀತಲ್ರಿ ಕತಿ. ಮನ್ಯಾಗ ಹೋಳಿಗೆ ಮಾಡ್ಯಾರ, ಶೇಂಗಾದ ಹೋಳಿಗೆ ಮಾಡ್ಯಾರ, ಕರಿಗಡುಬು ಮಾಡ್ಯಾರ, ಜಾಮೂನು ಮಾಡ್ಯಾರ, ಮನ್ಯಾಗ ಎಲ್ಲರೂ ತಿಂತಾರ. ಇದು ತಿನ್ನೋರು ಬಾಯಿ ನೋಡ್ಕೊಂತ ಬಾಯಿ ಜೊಲ್ಲು ಸೋರಿಸ್ತದೆ, ತಿನ್ಲಾಕ ಬರಂಗಿಲ್ಲ. ಇದು ಇದ್ದು ದರಿದ್ರ ಹೌದಲ್ರಿ? ಇದ್ದು ದರಿದ್ರ. ಮನ್ಯಾಗ ಬಜಿ ಮಾಡ್ಯಾರ, ಪುರಿ ಮಾಡ್ಯಾರ, ತಿನ್ನಂಗಿಲ್ಲ. ಯಾಕೆ ತಿನ್ನಂಗಿಲ್ಲ? ದಮ್ಮದು.
ಮನ್ಯಾಗ ಪುರಿ ಮಾಡ್ಯಾರ ಕರೆ. ಏನು ಮಾಡೋದು? ನೀ ತಿನ್ನಂಗಿಲ್ಲಲ್ಲ, ಗಳಿಸಿದ ಕರೆ ಇದ್ದು ದರಿದ್ರ. ದಾರಿದ್ರ ಇದನ್ನ ಎಂಥ ದಾರಿದ್ರ ವರ್ಣ ಮಾಡಕತ್ತಿ ನಾನು? ಇದ್ದು ದರಿದ್ರ ಇದು. ನಿಜವಾದ ದರಿದ್ರ ಅಂದ್ರೆ ಯಾರು? ಭಾಳ ಚಂದ ಹೇಳಿದ್ರು ಅವರು. ಕೋವಾ ದರಿದ್ರ ಹೇ ವಿಶಾಲ ತೃಷ್ಣ. ಮನುಷ್ಯ ಆಶಾ ಮಾಡಬಾರ್ದು ಅಂತ ನಾವು ಹೇಳಂಗಿಲ್ಲ. ಬ್ಯಾಡ ಅಂದ್ರು ನೀವು ಬಿಡಂಗಿಲ್ಲ. ಆಶೆ ಇಲ್ಲದೆ ಹೆಂಗೆ ಬದುಕ್ಲಕ್ಕಾಗ್ತದ್ರಿ? ಹಾಂ, ಏನು ಹೆಂಗಾರ ಧೈರ್ಯ ಮಾಡಿ ಬಿಟ್ಬಿಡೋರು ಅದ್ರ ಮತ್ತೆ ಎಲ್ಲ ಆಗಂಗಿಲ್ಲ. ಒಂದು ಭಾಳ ಚಂದ ಒಂದು ಬೌದ್ಧ ಸಾಹಿತ್ಯದಲ್ಲಿ ಒಂದು ಅಪರೂಪದ ಮಾತನ್ನು ನಾನು ಓದಿದೆ. ಭಾಳ ಅಪರೂಪ ಅನ್ನಿಸ್ತು, ಲಕ್ಷ್ಯ ವಹಿಸ್ಬೇಕು ನೀವು. ಏನಂದ್ರೆ ಅವರು, a man said to the Buddha, "I want happiness." ಬುದ್ಧನ ಹತ್ರ ಒಬ್ಬ ಮನುಷ್ಯ ಬಂದು ಬೇಡ್ಕೊಂಡಂತೇನಂತ? "I want happiness." ಏನ್ರಿ? "I want happiness." ಇದು ನೆನ್ಪಿಟ್ಕೊಡ್ರಿ ಇದೊಂದು ವಾಕ್ಯ, ಸಣ್ಣ ವಾಕ್ಯ. ಏನೈತ್ರಿ ಇದು? "I want happiness" ಅಂದ್ರೆ ಏನ್ರಿ? ನನಗ ಸಮಾಧಾನ ಬೇಕು, ನನಗ ಸಂತೋಷ ಬೇಕು, ನನಗ ಆನಂದ ಬೇಕು. ಎಲ್ಲರ ಬಯಸ್ತಿರಲ್ಲ ಇದನ್ನ? ನಾ ಆ ಹ್ಯಾಪಿ ಹ್ಯಾಪಿ ಲೈಫ್, ಎಲ್ಲರೂ ಹ್ಯಾಪಿ ಲೈಫ್, ಸಂತೋಷದ ಬದುಕನ್ನು ನಾವು ಬಯಸ್ತೀವಿ, ಸಂತೋಷ ಬಯಸ್ತೀವಿ, ಆನಂದ ಬಯಸ್ತೀವಿ. ಅದಕ್ಕೆ ಬುದ್ಧನಿಗೆ ಬಂದು ಕೇಳಿಕೊಂಡಂತ "I want happiness." ಮೂರು ಪದ ಅದಾವ ಅದ್ರೊಳಗೆ. ಒಂದು ಐ, ಆಮೇಲೆ ವಾಂಟ್, ಆಮೇಲೆ ಹ್ಯಾಪಿನೆಸ್. ಬುದ್ಧ ಅಂದಂತ, ನಿನ್ನ ಮಾತಿನೊಳಗೆ ಹ್ಯಾಪಿನೆಸ್ ಐತಪ್ಪ, ಆದ್ರೆ ಒಂದು ಕೆಲಸ ಮಾಡು. ಮೊದಲ ಐ ಐತಲ್ಲ, Buddha said the man, Buddha said to the man, ಏನಂತ ಹೇಳಿದಂತ? First remove the I. I want happiness ಅಂತೀಯಲ್ಲ, ಅದ್ರೊಳಗೆ ಐ ಐತಲ್ಲ, ಮೊದಲ ಆ ಐ ತೆಗಿ. ಯಾಕ? That is ego. I ಅಂದ್ರೆ ನಾನು, ನಾನು ಅನ್ನೋದು ಏನಿದು? ಈಗೋ. ಆನಂದಕ್ಕೆ ಅಡ್ಡ ಆದದ್ದೇ ಯಾವ್ದ್ರಿ? ನಾ, ನಾ. ನಿಮ್ಮನೆ ಕಿರಿಕಿರಿ ಬಂದದ್ದೇ ಈ ನಾದಿಂದ.
ನಾ ಏನು ಕಡಿಮೆ ಅಂತ ಅಕ್ಕಿ, ನಾ ಏನು ಕಡಿಮೆ ಅಂತ ಈಕಿ, ಅಕ್ಕಿ ಈಕಿ ಗೊತ್ತಾಯ್ತು ನಿಮ್ಗೆ ಯಾರಂತ ಹೇಳಿ. ಗೊತ್ತಾಗಿಲ್ಲ ಅಂದ್ರೆ ನಿದ್ದೆ ಮಾಡಾಕತ್ತೀರಿ ಅಂತ ಅದಕ್ಕೆ ಅರ್ಥ. ಗೊತ್ತಾಯ್ತಿಲ್ಲ ನಿಮಗೆ? ಅತ್ತಿ ನಂದು ನಡಿಬೇಕು, ನಾ ನಾ ಅಂತ ಅಕ್ಕಿ ಅಂತಾಳ, ನಾ ಏನು ಕಡಿಮೆ ದಿನ ಅಂತ ಈಕಿ ಅಂತಾಳ. ಬಂತ್ ಕಿರಿಕಿರಿ. ಮತ್ತೆ ತಂದೆ ಮಕ್ಕಳಲ್ಲಿಯೂ ಕೂಡ ಕಿರಿಕಿರಿ. ಅದು ಕಿರಿಕಿರಿ ಬಂದದ್ದು ಅದರಿಂದ. ಇವ ಸ್ವಲ್ಪ ಈ ಕಡಿ ಮಾಡ್ಬೇಕಪ್ಪ, ನಂದ ಕಾರಬಾರ್ ನಡಿಬೇಕು ಅನ್ನೋದು ಅಪ್ಪ ಜರ ಕಡಿ ಮಾಡಬೇಕು. ಇವ 30 ವರ್ಷ ಇದ್ರೂ ನಾ ಅಂತಾನ, ಸಾಕು ನಿಂದು, ಇನ್ಮೇಲೆ ನಾ ಅಂತಿವ ಅಂತಾನ. ಹತ್ತು ಕಿರಿಕಿರಿ. ಎಲ್ಲ ಹೋದ್ರೂ ಮನುಷ್ಯ ನಾ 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 ಅಂತಾನ. ನಾ ಅಂಬುದು ನಿಮ್ಮ ಜೀವನವನ್ನ ನರಕ ಮಾಡಿದೆ. ನಮ್ಮ ಜೀವನ ನರಕ ಮಾಡಿದ್ದು ಯಾವುದು? ನಾ. ಪೆಟ್ಟು ಕೊಡ್ರಿ ಅದನ್ನೊಂದಿಷ್ಟು. ನಾ ನಾ ಅಲ್ಲ, ಈ ಮನಿ ನಾ ಮಾಡ್ದೆ ಅಲ್ಲ, ನಾವು ಮಾಡ್ದವನ್ರಿ ಎಲ್ಲರೂ ಕೂಡಿ ಎಷ್ಟು ಆನಂದ ಇರ್ತದ. ಹಂಗನಾಗಿಲ್ಲ ಇವ ನಾ ಈ ಕಾರ್ಯಕ್ರಮ ನಾ ಮಾಡದೆ ಬಂತು ನೋಡಿ ಕಿರಿಕಿರಿ. ನಾವು ಎಲ್ಲರೂ ಊರವ್ರು ನಾವೆಲ್ಲ ಕೂಡಿ ಮಾಡಿವಂತಂದ್ರೆ ಎಷ್ಟು ಆನಂದ ಇರ್ತದೆ. ಹಾ, ಯಾಕ್ರಿ ನೀವು ನಾ ಅನ್ನಂಗಿಲ್ಲ, ನಾವು ಅನ್ಬೇಕು. ಹಾ, ಅಂದ್ರೆ ನಾವು ಅಂದ್ರಿ ಜಗಳ ಇಲ್ಲ. ಮಠದಾಗ ಜಗಳ ನಾ, ಮನ್ಯಾಗ ಜಗಳ ನಾ, ಸಭಾದಾಗ ಜಗಳ ನಾ, ಸುಡುಗಾಡ್ದಾಗ ಸತ್ಯಕ್ಕೂ ನಾ ನಾ ಮಣ್ಣು ಮಾಡದಂತನ ಅವನು ಮಣ್ಣಾಯ್ತು ಅಂತ. ನೀವು ಇವನು ಮಣ್ಣು ಯಾರು ಮಾಡೋರು ಅದಾರೋ ಯಾರಿಗೂ ಗೊತ್ತು ಏನ್ರಿ? ಅದಕ್ಕೆ ಅವರಂದ್ರು ಫಸ್ಟ್ ರಿಮೂವ್ the I Buddha ಅಂದಂತ. ಇದು ನಿನ್ನ ಹ್ಯಾಪಿನೆಸ್ಸಿಗೆ ಅಡೆತಡೆಯನ್ನು ಉಂಟು ಮಾಡ್ತಾ ಇದೆ. ಏನು ತೆಗೆದಾಕು? ಆ ಐ ತೆಗೆದು ಹಾಕು. ಮತ್ತು ಐನ ತೆಗೆದು ಹಾಕು ಅಂತ ಮತ್ತೆ ಬೇರೆ ಅರ್ಥ ಮಾಡ್ಕೊಂಡ್ರಿ ನೀವು. ನಾವು ಹೇಳೋದೊಂದು ಮತ್ತು ನೀವು ತಿಳ್ಕೊಳ್ಳೋದೊಂದು ಹಿಂಗೆ ಆಗಬಾರ್ದೇನ್ರಿ? ಯಾವನ ಆಯಿನ ಇದಕ್ಕೆ ತೊಗೊಂಡು ಹೋಗಿದ್ನಂತ, ದವಾಖಾನೆ ತೊಗೊಂಡು ಹೋದ, ಅದೆಲ್ಲ ತೋರಿಸ್ದ, ಡಾಕ್ಟ್ರ್ ಹೇಳಿದಂತ ಔಷಧ ಕೊಟ್ಟು ಅಳಿಗಾಡಿಸಿ ಹಾಕು ಅಂತ ಹೇಳಿದಂತ. ಮನೆಗೆ ಕರ್ಕೊಂಡು ಬಂದ, ಮುದುಕಿನ ಕುಂದ್ರಿಸಿ ಅಳಿಗಾಡ್ಲಕ್ಕೆ ಶುರು ಮಾಡಿದಂತ. ಮೊದಲ ಮೆತ್ತಗಾಗಿತ್ತು ಮುದುಕಿ, ಮತ್ತೆ ಬೇವಶ್ ಹೋಯ್ತು. ದವಾಖಾನೆ ಮತ್ತೆ ತೊಗೊಂಡು ಹೋದರು. ಏನಾಯ್ತು ಏನಾಯ್ತು, ಎಷ್ಟು ಚಂದ ಇದ್ಲಲ್ಲ, ಮಾತಾಡ್ತಿದ್ಲು, ಏನಾಯ್ತು ಅಂದ್ರೆ, ಏನ್ರಿ ನೀವು ಹೇಳಿದ್ರಿ ಅಳಗಿಸಾಡ್ ಹಾಕಂದ್ರೆ ಮುದುಕಿನ ಅಳಿಗಾಡ್ಸ್ಲಾಕ ಹತ್ತಿದೇನ್ರಿ, ಹಣಿ ಬಿಡ್ಕೊಂಡು. ಅಲ್ಲೋ ನಾನು ಔಷಧ ಅಳಿಗಾಡಿಸಿ ಹಾಕಂದಿನಿ. ಹಾಗೆ ಹೇಳೋದೊಂದು ತಿಳ್ಕೊಳ್ಳೋದೊಂದು ಆಗಬಾರ್ದು. ನಾ ಏನಂದ್ರೆ ಫಸ್ಟ್ ರಿಮೂವ್ the I. ಮೊದಲ ಏನು ತೆಗೆದಾಕು?
Second one is there. ಯಾವ್ದ್ರದು? Want. ಹಾ, ವಾಂಟ್ ಹ್ಯಾಪಿನೆಸ್ ಹಿಂದಿ ಎರಡು ಅದಾವ ನೋಡ್ರಿ, ಒಂದು ಐ, ಒಂದು ವಾಂಟ್. ವಾಂಟ್ ಅಂದ್ರೆ ಏನ್ರಿ? ಡಿಸೈರ್ಸ್. ಬೇಕು ಬೇಕು ಬೇಕು. ಎಷ್ಟು ಬೇಕ್ರಿ? ಒಂದು ಮಿತಿ ಇರಬೇಕಿಲ್ಲ ಅದಕ್ಕೆ ಬೇಕು ಅನ್ನೋದಕ್ಕೆ. ಏನು ಕೊರತೆ ಆಗ್ಯದ ನಿನಗೆ? ಏನು ಕಡಿಮೆ ಬಿತ್ತು? ಹಾಂ, ಅಂಥ ರೈಲ್ವೆ ಕುತ್ಕೊಂಡು ತಿರ್ಗಾಡಕ್ಕೆ ರೈಲ್ವೆ ಇಲ್ಲ. ಬೇಕಂದ್ರೆ ಕೊಡ್ರಿ ಒಂದು, ಯಾರು ಬೇಡ ಅಂತಾರೆ ನಿಮ್ಮ. ಹ್ಞೂ, ಮೊನ್ನೆ ನಮ್ಮ ಲಿಂಗಯ್ಯ ಹೇಳ್ದೆ, ಸೌಟಿಗೆ ಲಿಂಗಯ್ಯ ಭಾಳ ಚಂದ ಹೇಳಿದ್ರು ಅಲ್ಲಿ ನಮ್ಮ ಇದ್ರಾಗ ಹಿರೇನದಿ ಒಳಗೆ. ಅಲ್ಲಿ ಮುಗಿಸ ಬಂದೀವಿ, ಇಂಥದ್ದೊಂದು ಕಾರ್ಯಕ್ರಮ ಅಲ್ಲಿ ಮಾಡ್ಯಾ ಬಂದೀವಿ. ಹಳೆ ಜಗಳ ತೆಗೆದ್ನಂತ ಮನೆಗೆಲ್ಲ ಊರಾಗ ಎಲ್ಲರೂ ಏನ್ರಿ ಕಾರ್ ತಗೊಂಡು ಬಂದಿದ್ರು. ಅವನ ವಾರಿಗರು ಎಲ್ಲರೂ ಕಾರ್ನಾಗ ಕುಂತು ತಿರ್ಗಾಡ್ತಿದ್ರು, ಮಾವುಗಳು ಕಾರ್ ಕೊಟ್ಟಿದ್ರು. ಇವಂಗ ಅದೆಲ್ಲ ನೋಡಿ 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 ತಲೆ ಕಡ್ತಂತ, ನಮ್ಮ ಮಾವ ನಮಗೆ ಕಾರ್ ಕೊಟ್ಟಿಲ್ಲ, ಅದಕ್ಕೆ ಒಂದು ಪತ್ರ ಬರೆದಂತ. ಮೊದಲು ಪತ್ರ ಬರೀತಿದ್ರಲ್ರಿ. ಹಾಂ, ಪ್ರೀತಿಯ ಮಾವನವರಿಗೆ ನಿಮ್ಮ ಪ್ರೀತಿಯ ಅಳಿಯ ಮಾಡತಕ್ಕಂಥ ನಮಸ್ಕಾರಗಳು. ಈ ಪತ್ರದ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ಇಲ್ಲಿ ಅನೇಕ ಜನ ಮಾವಂದಿರು ತಮ್ಮ ಅಳಿಯಂದಿರಿಗೆ ಕಾರು ಕೊಟ್ಟಿರುತ್ತಾರೆ. ಆದ್ದರಿಂದ ನೀವು ಒಂದು ನಮಗೆ ಕಾರು ಕೊಡಿಸಬೇಕಾಗಿ ವಿನಂತಿ. ಇಂತಿ ನಿಮ್ಮ ಪ್ರೀತಿಯ ಅಂತ ಪತ್ರ ಬರೆದಂತ. ಅವ ಕೆಟ್ಟ ಜಿಪುಣಿದ್ದ ಏನ್ರಿ, ಅವ ಮಾವ, ಅವ ಪತ್ರ ಬರೆದಂತ, ಅತ್ಯಂತ ನನ್ನ ಪ್ರೀತಿಯ ಅಳಿಯನಿಗೆ ಮಾವನು ಮಾಡುವ ನಮಸ್ಕಾರ ಅಂದ್ರೆ ಮಾಡುವ ಶುಭಾಶೀರ್ವಾದಗಳು. ನಿಮ್ಮ ಪತ್ರ ತಲುಪಿತು, ವಿಷಯ ಗೊತ್ತಾಯಿತು. ಕಾರು ಭಾಳ ಸಣ್ಣದಾಗುತ್ತದೆ, ನಿಮಗೆ ದೊಡ್ಡ ವಾಹನವನ್ನು ಕೊಡಿಸಬೇಕೆಂದು ಮಾಡಿದ್ದೇವೆ. ಕಾರು ಸಣ್ಣ ಕಾರು, ಅದು ನಮ್ಮ ನಿಮ್ಮ ಅಂತಸ್ತಿಗೆ ಸರಿ ಹೊಂದುವಂಥದ್ದಲ್ಲ. ನಿಮಗೆ ಒಂದು ಟ್ರೈನ್ ಕೊಡಿಸಬೇಕೆಂದು ಮಾಡಿದ್ದೇವೆ. ಮೊದಲು ನಿಮ್ಮ ಊರಿನವರೆಗೆ ರೈಲ್ವೆ ಹಳಿ ಹಾಕ್ರಿ, ಆಮೇಲೆ ಬಂದು ಆಮೇಲೆ ಬಂದು ಟ್ರೈನ್ ತಗೊಂಡು ಹೋಗ್ರಿ. ಈ ಟ್ರೈನ್ ಹೋದ ಇದು ಬಂದು ನೋಡ್ರಿ ನನ್ನ ತಲೆ.
ಅದಕ್ಕೆ ಯವ್ವ ಹ್ಯಾಂಗ ಒಂದು ಟ್ರೈನ್ ಬೇಕು. ಅದಕ್ಕೆ ವಾಹನ ಐತಲ್ಲ, ಅಲ್ಲ ಬಯಸಬೇಕು. ಬೇಕಾದ್ರೆ ಒಂದು ಸೈಕಲ್, ಹಾಂ ಭಾಳ ಆದ್ರೆ ಒಂದು ಹೀರೋ ಹೊಂಡ, ಏನೋ ಒಂದು ಅನುಕೂಲ ಆಗ್ಯದಂದ್ರೆ ಕಾರ್ನು ಬಯಸಲಿ. ನನಗೆ ರೈಲ್ವೆ ಬೇಕಂದ್ರೆ ಹೆಂಗೆ ತಿರ್ಗಾಡ್ಲಕ್ಕೆ ಒಂದು ನಿಮ್ಮ ಮಟ್ಟಕ್ಕೆ ಇನ್ನು ಮ್ಯಾಗ ನಾವು ರೈಲ್ವೆ ತೊಗೊಂಡು ಬರೋರು, ನೀವು ಹಳಿ ಹಾಕಿಸ್ಬೇಕು. ಏನಿದೆಲ್ಲ ಸುಮ್ಮನೆ ತಮಾಷೆ ಮಾಡಂಗಿಲ್ಲ ನಾನು. ಇದು ಜೀವನ ಬೈಕಿಗಳು ಹಿಂಗದ. ಟ್ರೈನ್ ಬೇಕಂತ I want ಅನ್ನೋದಕ್ಕೆ ಏನು ಅರ್ಥ ಹೇಳಕತ್ತೀನಿ ನಾನು? ನನಗೆ ಬೇಕು ಬೇಕನ್ನೋದಕ್ಕೊಂದು ಇತಿಮಿತಿ ಇದೆ ಮನುಷ್ಯನೇ, ಅದನ್ನು ತೆಗೆದು ಹಾಕು, ಬದುಕು ಆನಂದಮಯವಾಗ್ತದೆ. ನನಗೆ ಬಹಳ ಇಷ್ಟವಾದಂಥ ಒಂದು DVಜಿಯವರ ಮಾತು, ಅದನ್ನು ವಿವರಣೆ ಕೊಡೋಂಗಿಲ್ಲ. ಮೊನ್ನೆ ನಾನು ಹೇಳಿದೆ, ಒಂದು ಗಂಟೆಗಟ್ಟಲೆ ಮಾತಾಡಿದ್ದೇನೆ. ನಿಮ್ಗೆ ಇನ್ನೊಂದು ಹೇಳ್ತೀನಿ ನಾನು. ಈಗ ನಾವೇನು ಮಾತಾಡ್ತಾ ಇದ್ದೀವಿ ಸುಮ್ಮನೆ ಹಿಂಗೆ ಗಾಳಿಯಲ್ಲಿ ತೇಲಿ ಹೋಗೋದು ಬೇಡ. ಭಾಳ ಜನರಿಗೆ ಸಮಯ ಯಾವಾಗ ಸಿಗ್ತದೋ ಗೊತ್ತಿಲ್ಲ, ಯಾವಾಗ ಅವರು ದೊರೀತದ. ಅವರೇನು ಊಟ ಮಾಡುವಾಗ ಕೇಳಬಹುದು, ನಿದ್ರಿಸ್ತಾ ಕೇಳಬಹುದು, ಕಸ ಹುಡುಕ್ತಾ ಕೇಳಬಹುದು. ಹಾಗಾಗಿ ಯಾವಾಗ ಅನುಕೂಲ ಆಯ್ತು, ನಾವು ನಿಮಗೆ ಇವಾಗ ಎಷ್ಟು ಅನುಕೂಲ ಮಾಡೀವಿ. ಸುಮಾರು 416 ಪ್ರವಚನಗಳನ್ನು ಯೂಟ್ಯೂಬ್ದಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಯಾವಾಗ ಬೇಕಾದಾಗ ಕೇಳ್ಬೋದು ನೀವೇನ್ರಿ. Pranavanandaswamiji Muchalamba ಇಷ್ಟು ಸರ್ಚ್ ಮಾಡಿದರೆ ನಿಮಗೆ 400 ಪ್ರವಚನಗಳು ಸಿಗ್ತಾವೆ. ಹಾಂ, ನಾ ಮೊನ್ನೆ ಮಾತಾಡಿದೆ, ಅದನ್ನು ಭಾಳ ವಿಸ್ತಾರವಾಗಿ ವ್ಯಾಖ್ಯಾನ ಮಾಡಿದ್ದೇನೆ. ಇಲ್ಲಿ ಸುಮ್ಮನೆ ಅದನ್ನು ಅನುವಾದ ಮಾಡಿಬಿಡ್ತೀನಿ. DVG ಭಾಳ ಚಂದ ಹೇಳ್ತಾರೆ, ಮನುಷ್ಯ ಯಾಕೆ ದುಃಖಿಯಾಗಿದ್ದಾನೆ ಅಂದರೆ, ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸೊಳಿತಿರುವುದನ್ನು ಕೆಡಕುಗಳ ನಡುವೆ, ಇರುವ ಭಾಗ್ಯವ ನೆನೆದು ಬಾರನೆಂಬುದ ಬಿಡು, ಹರ್ಷಕ್ಕಿದೆ ದಾರಿಯಲೋ ಮಂಕುತಿಮ್ಮ. ಏನು ಚಂದ ಮಾತ್ರಿ. ಏನಂದ್ರು? ಮನುಷ್ಯನ ಸ್ವಭಾವ ಏನಾಗ್ಯದಂತ ಕೇಳಿದ್ರೆ, ಬಡವ ಅಂದ್ರೆ ಯಾರು? ಇದ್ದದ್ರ ಕಡೆ ಲಕ್ಷ್ಯ ಇಲ್ಲ, ಇದ್ದ ಸಂಗತಿಯಲ್ಲಿ ತೃಪ್ತನಾಗೋದಿಲ್ಲ, ಇಲ್ಲದನ್ನೇ ಬಯಸ್ತಾನೆ. ಅದಕ್ಕೆ ಅವರಂದ್ರು, ಇರುವ ಭಾಗ್ಯವ ನೆನೆದು ಬಾರೆನೆಂಬುದ ಬಿಡು. ಮನ್ಯಾಗ ಸೈಕಲ್ ಮೋಟ್ರ್ ಐತಿ, ಕಾರ್ ಐತಿ, ಇದನ್ನು ಬಿಟ್ಟು ನನಗೆ ಟ್ರೇನ್ ಬೇಕು ಅಂದ್ರೆ ಹ್ಯಾಂಗ? ಅವ್ರು ಅದಕ್ಕೆ ಅವ್ರಂದ್ರು, ಇರುವ ಭಾಗ್ಯವ ನೆನೆದು ಬಾರೆನೆಂಬುದ ಬಿಡು.
ಹರುಷಕ್ಕಿದೆ ದಾರಿಯಲ್ಲೋ ಮಂಕುತಿಮ್ಮ. ಇದ್ದದ್ರಾಗ ದೊರಕಲೇನದರಳು ಪರಿಣತಿ ದಳೆವುದೇ ಚಂದಮಾಮ ಅಂತ. ಇದ್ದದ್ರಾಗ ಆನಂದ ಪಡುವಂಥ ಗುಣ ಬಂತು ಅಂದರೆ ಅವನಂತ ಶ್ರೀಮಂತ ಯಾರೂ ಅಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ತಿಳಿಸ್ತಾ ನನ್ನ ಮಾತಿಗೆ ಮಂಗಲ. ಹರ ಓಂ.
ಈ ಜ್ಞಾನ ದಾಸೋಹ.